ಶರಣು ಶರಣಾರ್ಥಿ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು ಎನ್ನುವ ಬಸವಣ್ಣನವರ ವಚನದೊಂದಿಗೆ ಸಕಲ ಶರಣಸ್ತೋಮವನ್ನು ಮನದಲ್ಲಿ ನೆನೆಯುತ್ತ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಅಣ್ಣಿಗೇರಿ, ಧಾರವಾಡ ಜಿಲ್ಲೆಯಿಂದ ನಡೆಯುತ್ತಿರುವ ಅಣ್ಣಿಗೇರಿ ತಾಲೂಕು ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಮಧ್ಯಾಹ್ನದ ಎರಡನೆಯ ಮತ್ತು ಮೂರನೆಯ ಚಿಂತನಗೋಷ್ಠಿಯಲ್ಲಿ ವೇದಿಕೆಯ ಮೇಲೆ ಕುಳಿತ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ಇಲ್ಲಿ ನಾನು ಉಪನ್ಯಾಸ ಕೊಡಲು ಬಂದಿಲ್ಲ, ಅಡ್ನೂರು ಮಲ್ಲಿಕಾರ್ಜುನ ಗೌಡರ ಮೊಮ್ಮಗಳು ಅಂತ ಹೇಳಿ ಒಂದು ನಾಲ್ಕೈದು ಮಾತು ನನ್ನ ಬಗ್ಗೆ ನಾನೇ ಪರಿಚಯ ಮಾಡಿಕೊಳ್ಳಲು ಬಯಸುತ್ತೇನೆ. ಅಡ್ನೂರಿನ ನನ್ನ ಅಜ್ಜ ಅಮ್ಮನ ಊರಿನಲ್ಲಿ ನಾನು ಇಲ್ಲಿ ವೇದಿಕೆಯ ಮೇಲೆ ನಿಮ್ಮ ಮುಂದೆ ನಿಂತು ಮಾತನಾಡಲು ಕಾರಣೀಕರ್ತರಾದ ಅಥವಾ ನಾನು ಸಾಹಿತಿ, ಲೇಖಕಿ, ಕವಯಿತ್ರಿ, ಚಿಂತಕಿ, ವಿಮರ್ಶಕಿ ಆಗಲು ನನ್ನ ವ್ಯಕ್ತಿತ್ವ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇಬ್ಬರು ಮಹನೀಯರ ಬಗೆಗೆ ಇಲ್ಲಿ ಹೇಳಬಯಸುತ್ತೇನೆ. ನಡೆದಾಡುವ ವಿಶ್ವವಿದ್ಯಾಲಯವೆಂದೇ ಹೆಸರಾದ ಮೂರ್ನೂರ ಅರವತ್ತು ಪುಸ್ತಕಗಳನ್ನು ಬರೆದು ಜನಮಾನಸದಲ್ಲಿ ಉಳಿದ ಅಡ್ನೂರಿನ ಮಲ್ಲಿಕಾರ್ಜುನಗೌಡರು ನನ್ನ ಅಜ್ಜ. ಅಂಬಡಗಟ್ಟಿಯಿಂದ ಕರೆದುಕೊಂಡು ಬಂದು ಶಿವಯೋಗ ಮಂದಿರಕ್ಕೆ ಸೇರಿಸಿ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ಕೊಟ್ಟ ಡಾಕ್ಟರ್ ಶ್ರೀ ಜಚನಿ ಶ್ರೀಗಳು. ಇವರು ನನ್ನ ದೀಕ್ಷಾ ಗುರುಗಳು ಮತ್ತು ಇನ್ನೊಬ್ಬ ಮಾರ್ಗದರ್ಶಕರು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರು, ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರದ ಅಧ್ಯಕ್ಷರು. ಸತತವಾಗಿ ಐದು ವರ್ಷಗಳಿಂದ ಪ್ರತಿ ಶನಿವಾರ ಮತ್ತು ರವಿವಾರ Google Meet, online Google Meet ಮೂಲಕ ಶರಣರ ತತ್ವಚಿಂತನೆ, ಸಾವಿಲ್ಲದ ಶರಣರು, ಅವಿರಳ ವಚನಕಾರರು, ಕನ್ನಡ ಏಕೀಕರಣಕ್ಕಾಗಿ ದುಡಿದ ಮಹಾನುಭಾವರು, ಶಿವಯೋಗ ಸಾಧಕರು, ಎಲೆಮರೆಯ ಕಾಯಿಯಂತಿರುವ ಸಾಹಿತ್ಯದ, ಸಂಗೀತದ, ನಾಟಕ ರಂಗದ ಒಟ್ಟಾರೆ ಎಲ್ಲ ರಂಗಗಳಲ್ಲಿಯೂ ದೇಶಕ್ಕಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ ಮಹನೀಯರ ಬಗೆಗೆ ಉಪನ್ಯಾಸವನ್ನು ಏರ್ಪಡಿಸಿ ಎಲ್ಲರ ಜ್ಞಾನಾರ್ಜನೆಯನ್ನು ಹೆಚ್ಚಿಸುವ ಕಾರ್ಯವನ್ನು ಅನವರತವಾಗಿ ಮಾಡುತ್ತಾ ಬಂದಿದ್ದಾರೆ. ನಮ್ಮ ಅಕ್ಕನ ಅರಿವು ವೇದಿಕೆಯಲ್ಲಿರುವ ಪ್ರತಿಯೊಬ್ಬರಿಗೂ ಓದಲು ಬರೆಯಲು ಹಚ್ಚಿ ಅವುಗಳನ್ನು ಪುಸ್ತಕ ಪ್ರಕಟಣೆ ಮಾಡುವ ಮೂಲಕ ಶರಣ ಸಾಹಿತ್ಯದ ಪ್ರಸಾರವನ್ನು ಹಗಲಿರುಳೆನ್ನದೆ ಮಾಡುತ್ತಿದ್ದಾರೆ. ಒಬ್ಬ ಅಪ್ಪಟ ಬಸವ ಭಕ್ತ, ಬಸವ ತತ್ವವನ್ನೇ ಉಸಿರಾಗಿಸಿಕೊಂಡಿರುವ ಒಬ್ಬ ಮೇಧಾವಿ ಎಂದು ಹೇಳಬಹುದು. ಈ ಮೂಲಕ ಎಲ್ಲರೂ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಕಡಿಮೆ ಇಲ್ಲದೆ ಇಲ್ಲದ ವೇದಿಕೆಯಲ್ಲಿದ್ದೇವೆ ಎನ್ನುವ ಹೆಮ್ಮೆ ನಮಗೆಲ್ಲರಿಗೂ ಇದೆ.
ಇನ್ನು ನನ್ನ ತಂದೆ ತಾಯಿಯ ಬಗೆಗೆ. ಲಿಂಗೈಕ್ಯ ಶ್ರೀ ಬಿ ಎಂ ಪಾಟೀಲ್ ಅವರು ಕರ್ನಾಟಕ ಸ್ಟೇಟ್ ಕೇಡರ್ ಆಫೀಸರ್ ಆಗಿದ್ದರು, ಎಪಿಎಂಸಿ ಅಡಿಷನಲ್ ಡೈರೆಕ್ಟರ್ ಆಗಿದ್ದರು ಮತ್ತು ತಾಯಿ ಲಿಂಗೈಕ್ಯ ಶ್ರೀಮತಿ ಅಕ್ಕಮಹಾದೇವಿ ಪಾಟೀಲ್ ಮಲ್ಲಿಕಾರ್ಜುನಗೌಡರ ಮಗಳು. ಇಬ್ಬರು ಸಾಹಿತ್ಯಾಭಿಮಾನಿಗಳು, ದಾಸೋಹ ಸೇವೆಯಲ್ಲಿ ನಂಬಿಕೆ ಇಟ್ಟವರು, ಸಮಾಜದ ಪ್ರತಿಯೊಬ್ಬರಿಗೂ ಸ್ಪಂದಿಸುವವರು. ನಾನು ಅಡ್ನೂರಿನ ಮಲ್ಲಿಕಾರ್ಜುನ ಗೌಡರ ಮೊಮ್ಮಗಳು, ಮಲ್ಲಸಮುದ್ರದ ಮಾರ್ತಾಂಡಗೌಡರ ಮೊಮ್ಮಗಳು, ಬೆಳಗಾವಿ ಜಿಲ್ಲೆಯ ಗಂದಿಗವಾಡ ಗೌಡರ ಸೊಸೆ, ಒಬ್ಬ ನಿಷ್ಠಾವಂತ ಸರ್ಕಾರಿ ಅಧಿಕಾರಿಯ ಮಗಳು, ಒಬ್ಬ ಸರಳ ಜೀವನ ನಡೆಸುತ್ತಿರುವ ಸರ್ಕಾರಿ ಅಧಿಕಾರಿಯ ಹೆಂಡತಿ ಎಂದು ಎಲ್ಲ ಕಡೆಗೆ ಹೇಳಿಕೊಳ್ಳುತ್ತೇನೆ. ನಮ್ಮ ಊರು ಮಲ್ಲಸಮುದ್ರ, ಅವ್ವನ ಊರು ಅಡ್ನೂರು. ನಾನು ಇಷ್ಟೆಲ್ಲ ಇದಕ್ಕೆ ಹೇಳುತ್ತೇನೆ, ನಮ್ಮ ಮೂಲವನ್ನು ಎಂದಿಗೂ ಮರೆಯಬಾರದು ಎಂದು ಹೇಳುವುದು ನನ್ನ ಉದ್ದೇಶ. ಈ ಮಠದಲ್ಲಿಯೇ ಪುರಾಣವನ್ನು ಕೇಳುತ್ತಾ ಬೆಳೆದವರು ನಾವು. ಪ್ರತಿ ಅಕ್ಟೋಬರ್ ಸೂಟಿ, ಏಪ್ರಿಲ್ ಮೇ ಸೂಟಿ ಇಲ್ಲಿ ಮತ್ತು ಮಲ್ಲಸಮುದ್ರದ ದೊಡ್ಡವನ ತೋಟದ ಮನೆಯಲ್ಲಿ ಕಳೆದ ನೆನಪು. ಅವುಗಳನ್ನೆಲ್ಲ ಅಚ್ಚಳಿಯದ ನೆನಪುಗಳು ಅಂಕಣ ಬರಹ ಮೂಲಕ ಬರೆಯುತ್ತಿದ್ದೇನೆ. ನನ್ನ ತಾಯಿಯವರು ತಮ್ಮ ಜೀವನ ಚರಿತ್ರೆಯನ್ನು ಎಂಬತ್ತರಿಂದ ನೂರು ಪುಟಗಳಷ್ಟು ಬರೆದು ಇಟ್ಟಿದ್ದಾರೆ. ಅದರಲ್ಲಿ ತಾಯಿದ್ರೆ ತವರೆಚ್ಚು ಪುಸ್ತಕದಲ್ಲಿ ನನ್ನ ತಾಯಿಯವರ ಬಗೆಗೆ ಲೇಖನವನ್ನು ಬರೆದುಕೊಟ್ಟಿದ್ದೇನೆ. ತಂದೆಯವರು ಎರಡ್ನೂರು ಪುಟಗಳಷ್ಟು ಜೀವನ ಚರಿತ್ರೆಯನ್ನು ಬರೆದು ಇಟ್ಟಿದ್ದಾರೆ. ಅವುಗಳನ್ನು ಪ್ರಕಟಿಸುವ ಜವಾಬ್ದಾರಿ ನನ್ನ ಮೇಲಿದೆ. ಆದಷ್ಟು ಬೇಗ ಅವುಗಳನ್ನು ಪ್ರಕಟಿಸುವ ಇಚ್ಛೆ ಕೂಡ ಇದೆ. ಹೋದ ತಿಂಗಳವಷ್ಟೇ ಮಲ್ಲಿಕಾರ್ಜುನ್ ಪಾಟೀಲ್ ಸರ್ ಅವರಿಗೆ ಲಿಂಗಾಯತ ಮಹಿಮರು ಪುಸ್ತಕದ ಸಲುವಾಗಿ ಕಟ್ಟುನಿಟ್ಟಿನ ಮತ್ತು ಶಿಸ್ತುಬದ್ಧ ಲಿಂಗಾಯತ ಅಧಿಕಾರಿ ಶ್ರೀ ಬಿ ಎಂ ಪಾಟೀಲ್ ಎಂದು ತೋಂಟದಾರ್ಯದಿಂದ ಮಠದಿಂದ ಪ್ರಕಟವಾಗುವ ಪುಸ್ತಕಕ್ಕೆ ನನ್ನ ತಂದೆಯವರ ಬಗೆಗೆ ಬರೆದುಕೊಟ್ಟಿದ್ದೇನೆ ಎಂದು ಹೆಮ್ಮೆಯಿಂದ ಹೇಳಬಯಸುತ್ತೇನೆ. ನನ್ನ ತಾಯಿಯ ಬಗೆಗೆ ಅಕ್ಕನ ಅರಿವು ವೇದಿಕೆಯಿಂದ ಪ್ರಕಟಣೆಗೊಂಡ ಈಗಷ್ಟೇ ನಾನು ತೋರಿಸಿದ ತಾಯಿದ್ರ ತವರೆಚ್ಚು ಎನ್ನುವ ಪುಸ್ತಕದಲ್ಲಿ ಸಾಹಿತ್ಯ ಮತ್ತು ಆಧ್ಯಾತ್ಮಕ ಸ್ಫೂರ್ತಿ ನನ್ನ ಅವ್ವ ಎನ್ನುವ ಶೀರ್ಷಿಕೆಯೊಂದಿಗೆ ಲೇಖನವನ್ನು ಬರೆದುಕೊಟ್ಟಿದ್ದೇನೆ. ನಾನು ಹತ್ತು ವರ್ಷದವಳಿದ್ದಾಗಲೇ ಮಾತೆ ಮಹಾದೇವಿಯವರ ತರಂಗಿಣಿ ಎಂಬ ಪುಸ್ತಕವನ್ನು ಓದಿ ನಂತರ ಜಚನಿ ಅವರ ಶಿವಾಚಾರ್ಯರ ಸೂಳುಡಿಗಳು ಪುಸ್ತಕದಲ್ಲಿ ನನ್ನ ಇಪ್ಪತ್ತನೆಯ ವಯಸ್ಸಿನಲ್ಲಿ ವಚನಗಳನ್ನು ಬರೆದೆ. ನಂತರ ಆಗೊಮ್ಮೆ ಈಗೊಮ್ಮೆ ಅಲ್ಲೊಂದು ಇಲ್ಲೊಂದು ಕವನ ಲೇಖನ ಬರೆಯುವುದು ಬಿಟ್ಟರೆ ಸಾಹಿತ್ಯ ಕೃಷಿ ಆಗಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ಶರಣರ ನೆನೆದರ ಸರದಿಯ ಇಟ್ಟಂಗ ಈಗ ಸದ್ಯ ಬೆಳಿಗ್ಗೆ ಸೋಮಶೇಖರ್ ಸರ್ ಅವರಿಗೆ ಕೊಟ್ಟೆ. ಅವರು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿಗೆ ನಾಲ್ಕೈದು ಪುಸ್ತಕಗಳನ್ನು ಕೊಡಿ ಎಂದು ಹೇಳಿದ್ದು ನನಗೆ ಹೆಮ್ಮೆಯ ವಿಷಯ. ವಚನ ದಿವ್ಯ ಮತ್ತು ವಚನ ಸುದೆ ನನ್ನ ಸ್ವಂತ ವಚನಗಳು ಎರಡ್ನೂರು ವಚನಗಳನ್ನು ಬರೆದಿದ್ದೇನೆ.
ಮತ್ತು ತೊಟ್ಟಿಲು ತೂಗುವ ಕೈ ಮತ್ತು ತವರೂರಿನ ದಾರಿಯಲ್ಲಿ ಇವುಗಳ ಜೊತೆಗೆ ಐದು ಕವನ ಸಂಕಲನಗಳು, ಹತ್ತು ಸಹ ಸಂಪಾದನೆಯ ಪುಸ್ತಕಗಳು ಹೊರಬಂದಿವೆ. ಇದಕ್ಕೆಲ್ಲ ಪ್ರೋತ್ಸಾಹ ಮತ್ತು ಸಹಕಾರ ನೀಡಿದ ಡಾಕ್ಟರ್ ಪಟ್ಟಣ್ ಸರ್ ಅವರಿಗೆ ಮತ್ತು ನಮ್ಮನ್ನೆಲ್ಲ ಆ ನಿಟ್ಟಿನಲ್ಲಿ ನಡೆಯುವಂತೆ ಮಾಡಿದ ಡಾಕ್ಟರ್ ಜಚಣಿ ಶ್ರೀಗಳಿಗೆ ಆಭಾರಿಯಾಗಿದ್ದೇನೆ. ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಸಾರ್ಥಕವಾದ ಬದುಕನ್ನು ಕಂಡುಕೊಂಡಿದ್ದೇನೆ ಎನ್ನುವುದು ನನ್ನ ಭಾವನೆ. ನನ್ನ ಮೊದಲ ಕಿರುಹೊತ್ತಿಗೆ ಡಾಕ್ಟರ್ ಜಚಣಿ ಬದುಕು ಬರಹ ಸಂಗ್ರಹ ಪುಸ್ತಕ ಕಿತ್ತೂರು ತಾಲೂಕು ಪ್ರಥಮ ಸಾಹಿತ್ಯ ಸಮ್ಮೇಳನದಲ್ಲಿ ಅಂಬಡಗಟ್ಟಿಯಲ್ಲಿ ಬಿಡುಗಡೆಯಾಯಿತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಣ್ಣಿಗೇರಿ ತಾಲೂಕು ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನದ ವೇದಿಕೆಯಲ್ಲಿ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಒಂದು ಜಚಣಿಯವರ ಹುಟ್ಟೂರು ಅಂಬಡಗಟ್ಟಿ, ಇನ್ನೊಂದು ನನ್ನ ಅಜ್ಜ ಅಮ್ಮನ ಊರು. ಇದೊಂದು ನನಗೆ ಅತ್ಯಂತ ಸಂತೆ. ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನನ್ನ ಅಜ್ಜ ಹಾಗೆ ಪ್ರಸಾದಿಕರು ಅಂತ ಮಾತ್ರ ಗೊತ್ತಿತ್ತು. ಈಗ ಇಲ್ಲಿ ಎಲ್ಲ ವಿಷಯವೂ ತಿಳಿದ ಹಾಗೆ ಆಯಿತು. ಇಲ್ಲಿ ನನಗೆ ಬರಲು ಆಹ್ವಾನ ಮಾಡಿ ಅವಕಾಶ ಕೊಟ್ಟ ಸಿ ಎಸ್ ಪಾಟೀಲ್ ಅವರಿಗೆ, ಯಲಬುರ್ಗಿ ಸರ್ ಅವರಿಗೆ ಮತ್ತು ನಮ್ಮ ವೇದಿಕೆಯ ಕಲ್ಲನಗೌಡರ್ ಸರ್ ಅವರಿಗೆ ನಾನು ಮನಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಎಲ್ಲರಿಗೂ ಶರಣು ಶರಣ.